ಇದೆ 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 ಲೈವ್ ಅಂತ. ಲೈವ್ ಇದು ಅಂತ.
ಇದಾ? ಹೌದಾ? ಮತ್ತೆ
ಕೊಡಿ ಸರ್, ಕೊಡಿ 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 ಕೊಡಿ.
ಫ್ರೇಮ್ ಕೊಡ್ರಿ.
ಹ್ಞೂ, ಅಲ್ಲ, ಇದು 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 ಹೌದಾ?
ಇಲ್ಲ, ಅದೇನು ಅವಶ್ಯಕತೆ ಇಲ್ಲ. ಒಳಗೆ ಹಾಕ್ತಿಲ್ಲ.
ಬೈಕ್ ಕೊಡ್ತೀರಾ? ಬೈಕ್ ಕೊಡ್ತೀರಾ? ಹುಬ್ಳಿಂದ ಓಕೆನಾ?
ಹುಬ್ಳಿ ಹುಬ್ಳಿ.
ಇಲ್ಲ, ಹುಬ್ಳಿ ಐತಂತ.
ಏ ಇರ್ಲಿ ಬಿಡು.
2 ನಿಮಿಷ ಹೊರಗೆ ಬಂದ್ಬಿಡ್ತೀವಿ. ಒಬ್ಬ ಓಪನರ್ ಮಾಡ್ತಾನೆ.
ಇಲ್ಲಿ ಕೂಡ ನೋಡ್ತಾ ಇರ್ಬೋದು, ಏನು lakkundi ಗ್ರಾಮದ ಹೊರವಲಯದಲ್ಲಿರುವಂತಹ ರೈತರ ಒಂದು ತೋಟದ ಮನೆಯಲ್ಲಿರುವಂತಹ ಒಂದು ಬಾವಿ ಏನಿದೆ, ಇದೊಂದು ಪುರಾತನ ಕಾಲದ ಬಾವಿ. ಆ ಕಾಲದ ಏನು ಪ್ರಾಚ್ಯ ಅವಶೇಷಗಳು ಕೂಡ ಅಲ್ಲಿ ಪತ್ತೆಯಾಗಿದ್ದಾವೆ. ಅಲ್ಲಿ ನೋಡ್ತಾ ಇರ್ಬೋದು, ಆ ಶಿಲೆಯನ್ನು ನೋಡಿದರೆ ಅದು ಹೊಯ್ಸಳರ ಕಾಲಕ್ಕೆ ಆಳ್ವಿಕೆ ಪಟ್ಟಂತ ಸಮಯದಲ್ಲಿ ನಿರ್ಮಾಣ ಮಾಡಿದಂತ ಭವ್ಯವಾದ ಒಂದು ಮಂದಿರದ ಶಿಲೆ ಅಂತ ಹೇಳಿ. ಯಾಕಂತಂದ್ರೆ ಆ ಒಂದು ಕೆತ್ತನೆ ಮಾಡಿರುವ ಸುಮಾರು ರಾಜವಂಶಸ್ಥರು ಆಳ್ವಿಕೆ ಮಾಡಿದ ನಂತರ ಯುದ್ಧದ ಸಮಯದಲ್ಲಿ ಏನು ಎಲ್ಲ ಅವಶೇಷ.
ಸರ್, ತಮ್ಮ ಹೆಸರೇನು? ಏನು ಇದು ಎಷ್ಟು ವರ್ಷದ ಇದು ಇತಿಹಾಸ ಐತಿ?
ನಮ್ಮ ಹೆಸರು ಬಸವರಾಜ ಎಲ್ಸೂರು ಅಂತೇಳಿ. ನಾವು ಈಗ 30-40 ವರ್ಷದಿಂದ ಈ ಬಾವಿ ಯೂಸ್ ಮಾಡಿಕೊಂಡು ತೋಟಗಾರಿಕೆ ಮಾಡ್ಕೊತ ಹೊಂಟೀವಿ ರೀ. ಈಗ ಇಲ್ಲಿ ನಮ್ಮ ಬಾವಿ ದಂಡೆ ಮೇಲೆ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಅಂದ್ರೆ 300-400 ವರ್ಷದಿಂದ ಈ ಬಾವಿ ದಂಡೆ ಮೇಲೆ ಅದು 7 ಅಡಿ ಸರ್ಪದ ಮೂರ್ತಿ ಹಾಗೂ ಕಟ್ಟಡಕ್ಕೆ ಬಳಸಿದ ಶಿಲ್ಪಕಲೆ ಕಲಾಕೃತಿ ಹೊಂದಿದ ಕಲ್ಲುಗಳನ್ನು ಯೂಸ್ ಮಾಡಿಕೊಂಡು ಕಟ್ಟಡ ಕಟ್ಟಿದ್ದಾರೆ. ಅವು ಈಗ ನಾವು ಅದ್ರ ಬಗ್ಗೆ ಏನು ಗಮನ ಕೊಟ್ಟಿದ್ದಿಲ್ಲ. ನಾವು ಹಂಗೆ ಈಗ ನಮ್ಮ ಹಿರಿಯರು ಅದನ್ನು ಪೂಜೆ ಮಾಡ್ಕೊತ ಬಂದಿದ್ದರು. ಆ ಪ್ರಕಾರ ನಾವು ಪೂಜೆ ಮಾಡ್ಕೊತ ಹೊಂಟೀವಿ. ಮತ್ತು ಈಗ ಪುರಾತತ್ವ ಇಲಾಖೆಯವರು ಬಂದು ಇವು ಶಿಲ್ಪಕಲೆ ನಮ್ಗೆ ಅವಶ್ಯ ಬಿದ್ದರೆ ನಾವು ಒಯ್ತೀವಿ ಅಂತಂದ್ರೆ, ಆಯ್ತು ರೀ ಒಯ್ಯಿರಿ, ನಿಮ್ಗೆ ಯಾರು ಬೇಡ ಅಂತಾರೆ. ನಮ್ಮ ಬಾವಿ ಕಟ್ಟಡಕ್ಕೆ ತೊಂದರೆ ಆಗ್ಲಾರ್ದಂಗೆ ಅದನ್ನು ಮೊದಲಿನ ಹೆಂಗೆ ಕಟ್ಟಡ ಇತ್ತು ಆ ಕಟ್ಟಡ ಕಟ್ಟಿಸಿ ನೀವು ನಿಮ್ಮ ಶಿಲ್ಪಕಲೆನ ಒಯ್ಯಿರಿ ಅಂತ ಹೇಳಿದರು.
ಅಲ್ಲ, ವೈರಿ ಅಂದ್ರೆ ಏನಾರ ಪರಿಹಾರ ಕೇಳ್ತೀರಾ ನೀವು?
ಪರಿಹಾರ ಕೊಡ್ಬೇಕು ರೀ ಮತ್ತೆ.
ಕೊಡ್ತೀವಿ.
ಬಾವಿನಿಂದ ಹಳೆ ಬಾವಿ ಇದೆ. ಎಷ್ಟು ವರ್ಷದಿಂದ ಐತ್ರಿ?
ಇದು 3-4 ವರ್ಷ, 300-400 ವರ್ಷದಿಂದ ಬಾವಿ ಐತಿ ರೀ ಅದು.
ಐತೆ. ಹಳೆ ಬಾವಿ
ವಿಜಯನಗರ ಕಾಲದ.
ನಮ್ಮ 3-4 ತಲೆ ಹೋಗ್ಯಾವ ರೀ. ಅಲ್ಲಿಂದ ನಾವು ಬಾವಿ ಇದೆ ಇದು.
ಬಾವಿ ಒಳಗೂ ಕೂಡ ಶಿಲ್ಪಕಲೆಗಳು ಅದಾವು.
ಅದಾವಲ್ಲ ರೀ. ಓಕೆ.
ಈ ಅಂಥವ್ನ ಏನಾದ್ರು ಕೇಳಿದ್ರೆ ಮತ್ತೆ ಈಗ ಅದ್ರ ಹೆಂಗ್ ಮಾಡ್ತೀರಿ?
ಅದನ್ನು ಕೊಡ್ತೀವಿ ಬಿಡಿರಿ, ತೊಗೊಂಡು ಹೋಗಲಿ.
ಯಾವ ಕಾಲದ್ದು ಅಂತ ಗೊತ್ತಾ ನಿಮ್ಗೆ?
ನಮಗೆ ಗೊತ್ತಿಲ್ಲ ರೀ. ರಾಷ್ಟ್ರಕೂಟರು ಹೊಯ್ಸಳರು ಆಳ್ದಾಗನ ಇವು
ಅದೇ.
ಇದು
ಇದ್ದವು ಅಂತ ಹಿರಿಯರು ಹೇಳ್ತಿದ್ರು. ಅಷ್ಟು ಮಾತ್ರ ನಮ್ಗೆ ಗೊತ್ತು.
ನಿಮ್ಮ ಹೆಸರು?
ಈಗ ಏಳು ಅಡಿ ಸರ್ಪದ್ದು ಇದು.
ನಮ್ಮ ಹೆಸರು ಬಸವರಾಜ್ ಎಲ್ಸಿನಂದ್ lakkundi.